ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಭಜತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನು. Shree Guru Raghavendra swamy ಎಲ್ಲರಿಗೂ ಒಳ್ಳೆಯದನ್ನು ಮಾಡಪ್ಪ ತಂದೆ. Cabbage, carrot, tomato and onion. Okay, cabbage, carrot, tomato, onion, red chilli, curry leaves and coriander. ಪಾತ್ರೆ ಇಟ್ಟು ಸ್ವಲ್ಪ ಎಣ್ಣೆ ಹಾಕಬೇಕು. ಓಕೆ, ಸ್ವಲ್ಪ ಎಣ್ಣೆ ಹಾಕಿದ ಮೇಲೆ ಬಟಾಣಿ ಕಾಳು. ಓಕೆ, ಬಟಾಣಿ ಹಾಕಿದ್ದೀನಿ. ಬಟಾಣಿ ಸ್ವಲ್ಪ ಬೆನಿಬೇಕು, ಬೆನೀಲಿ. ನಂತರ ಈರುಳ್ಳಿ ಹಾಕಿದ ಮೇಲೆ ಸ್ವಲ್ಪ ಸ್ವಲ್ಪ ಕ್ಯಾರೆಟು. ಓಕೆ, ನಂತರ ಕ್ಯಾಪ್ಸಿಕಮ್, ನಂತರ ಸ್ವಲ್ಪ ಟೊಮ್ಯಾಟೊ. ಓಕೆ ಓಕೆ ಎಲ್ಲ ಬೆನಿಬೇಕು, ಸ್ವಲ್ಪ ಬೆನೀಲಿ. ಎಲ್ಲ ತರಕಾರಿ ಬೆನಿಬೇಕಾದ್ರೆ ಸ್ವಲ್ಪ ಉಪ್ಪು ಹಾಕೋಣ. ಸ್ವಲ್ಪ ಉಪ್ಪು ಹಾಕ್ಕೊಂಡು ಮತ್ತೆ ಬೆನೀಲಿ. ಯಾಕಂದ್ರೆ ಇವಾಗ ನೆಕ್ಸ್ಟ್ ಚಪಾತಿ ಹಾಕ್ಕೊಂಡು, ಚಪಾತಿ ಸ್ಲೈಸಸ್ ಎಲ್ಲ ಇದೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಓಕೆ, ಎಲ್ಲ ಮಸಾಲೆ ಎಲ್ಲ ಹೊಂದ್ಕೊಳಂಗೆ ಮಿಕ್ಸ್ ಮಾಡಬೇಕು. ವೆರಿ ಟೇಸ್ಟಿ ಆಗಿರುತ್ತೆ. ಚಿಕ್ಕ ಮಕ್ಕಳು ತಿನ್ನಲ್ಲ ತಿನ್ನಲ್ಲ ಅಂತ ಹಠ ಮಾಡ್ತಾರೆ. ಆರೋಗ್ಯಕರವಾಗಿರುವಂಥದ್ದು. ಯಾಕಂದರೆ ಎಲ್ಲ ತರಕಾರಿನೂ ಹಾಕಿದೆ ಅದರಲ್ಲಿ. ಬಟಾಣಿ ಇದೆ ಹಾಗೂ ಕ್ಯಾರೆಟ್ ಇದೆ, ಈರುಳ್ಳಿ, ಟೊಮಾಟೊ ಹಣ್ಣು, ಕ್ಯಾಪ್ಸಿಕಮ್ ಎಲ್ಲ ಹಾಕಿರೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಗೋಧಿನೂ ಇದೆ, ಚಪಾತಿ ಹಿಟ್ಟಿನಲ್ಲ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಓಕೆ, ಶುಂಠಿ ಪೀಸಸ್ ಹಾಕ್ಕೊತೀನಿ. ಓಕೆ, ನೆಕ್ಸ್ಟ್ ಅನ್ನ ಹಾಕ್ಕೊಂಡು ಅನ್ನ ಬಿಸಿ ಮಾಡ್ಕೊತೀನಿ. ಇವಾಗ ಮಸಾಲ ಬೆನೀತಾ ಇದೆ. ಮಸಾಲೆ ಸಹ ಬೆನೀತಾ ಇರೋದ್ರಲ್ಲಿ ಅಕ್ಕಿ ಹಾಕಿ ಅನ್ನ ಹಾಕ್ಕೋಬೇಕು. ಬಿಸಿ ಅನ್ನ ಇರುತ್ತಲ್ಲ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು. ಓಕೆ, ಜಾಸ್ತಿ ಮಸಾಲ ಏನು ಹಾಕಿಲ್ಲ, ಹಾಗೆ ಮಾಡಿದ್ದೀನಿ ನೋಡಿ. ವೆರಿ ಟೇಸ್ಟಿ ಆಗಿರುತ್ತೆ ಪ್ರೈಡ್ ರೈಸ್. ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಇದರಲ್ಲಿ ಎಲ್ಲ ಇದೆ, ಬಟಾಣಿ, ಕ್ಯಾರೆಟ್ ಹಾಕಿದ್ದೀನಿ ಹಾಗೂ ಶುಂಠಿ ಹಾಕಿದ್ದೀನಿ. ವೆರಿ ಟೇಸ್ಟಿ ಆ್ಯಂಡ್ ಹೆಲ್ತಿ ಆಗಿರುತ್ತೆ.